ಅಯ್ಯೋ, ದಿನ ಕೆಲಸ ಮಾಡಿ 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 ಸಾಕಾಗಿ ಹೋಗ್ಬಿಟ್ಟೈತಪ್ಪ. ಏನು ಯಾವಾಗೂ ನಂಗಂತೂ ಈ ಒಲೆಗಡಿಗೆ ಮಾಡಿ ಬೇಜಾರಾಗೋಗ್ಬಿಟ್ಟೈತಿ. ಒಂದು ಗ್ಯಾಸನ್ನ ತಂದ್ಕೊಡಲ್ಲ. ಈ ಹಳೆ ಮನೆ ಇದು, ಯಪ್ಪ, ಯಾರಿಗೆ ಬೇಕಿತ್ತು ಈ ಜೀವನ?
ಸೊಸೆ ಸೊಸೆ, ಏನೇ ಗೊಣಗಾಡ್ತಿದ್ಯಾ? ಏನಾಗೈತೆ? ಏನೇ ಕಮ್ಮಿ ಆಗೈತೆ ನಿನಗೆ? ನೋಡು, ಎಲ್ಲ ಹೆಂಗೆ ಅಳ್ಳಿದ್ಯಾ?
ಅತ್ತೆ, ಎಲ್ಲ ಜಾಸ್ತಿನೇ ಆಗೈತೆ ನಿಮ್ಮ ಮನೆಗೆ. ನಿಮ್ಮ ಮನೆ ಮದುವೆ ಮಾಡ್ಕೊ ಬಂದ್ನಲ್ಲ ನಾನು, ದೊಡ್ಡ ತಪ್ಪು. ನಿಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ಕೆ ಚೆನ್ನಾಗಿ ಆಗೈತೆ ಹೇಳು. ನನಗೆ ಎಂತೆಂಥವ್ರು ಬಂದಿದ್ರು ಗೊತ್ತೇ ನೋಡಕ್ಕೆ? ನಾನು ಹೋಗಿ ಹೋಗಿ ಇಂಥ ಮನೆಗೆ ಬಂದೆ. ಹಳೆ ಮನೆ, ಆ ಇಲ್ಲಿ ಎಲ್ಲ ಒಲೆ ಮಾಡಬೇಕು, ಒಂದು ಗ್ಯಾಸ್ ಇಲ್ಲ, ಏನಿಲ್ಲ. ನನಗೆ ಸಾಕಾಗಿ ಹೋಗ್ಬಿಟ್ಟೈತಿ.
ಏಯ್ ಸಾಕು ಸುಮ್ಮನಿರೆ. ನಿಮ್ಮನೆ ಕಡೆಗೆ ಏನೇ ನಡೆಯೋದು? ನಾವೇ ಎಲ್ಲ ಖರ್ಚಿಕೊಂಡು ಮದುವೆ ಮಾಡ್ಕೊಬಂದ್ವಿ. ಏನೋ ಗ್ಯಾಸ್ ಮೇಲೆಲ್ಲ ಅಡುಗೆ ಮಾಡಿ ತಿನ್ನಬಾರ್ದು ಅಂತೇಳಿ ನಾವು ಹಳೆ ಸಂಪ್ರದಾಯ ಬಿಟ್ಟಿಲ್ಲ. ಹಂಗಂತ ಹೇಳ್ಬಿಟ್ಟು ಹೆಂಗಂದ್ರೆ ಹಂಗೆ ಅಂತೀಯಲ್ಲೇ. ಈಗಿನ ಕಾಲ್ದಂಗೆ ಈಗಿನ ಕಾಲ್ದಾಗ ಇದ್ದಂಗೆ ಇರೋಕ್ಕಾಗಲ್ಲ ನಮಗೆ. ನಮಗೆ ಒಲೆ ಮಾಡಿದ್ದೇ ಇಷ್ಟ ಆಗ್ತೈತೆ. ನೀನು ಮಾಡಂಗಿದ್ರೆ ಮಾಡು, ಇಲ್ಲ ಹೋಗ್ತಾ ಇರು ನಿನ್ ತೋ ತವ್ರ ಮನೆಗೆ. ಇಲ್ಲೇನಿರ ಅಂತದ್ ನೀನು.
ಯಾಕತ್ತೆ ಹಂಗಂತೀಯ? ನಾನು ಯಾಕೆ ಹೋಗನಿ? ನಾನು ನನ್ನ ಗಂಡಂಗೆ ಹೇಳಿ ಗ್ಯಾಸ್ ತರಿಸ್ಕೊಂತೀನಿ ನೋಡು, ಹೊಸ ಮನೆ ಕಟ್ಟಿಸ್ತೀನಿ.
ಏ ಅದು ಮುಚ್ಚೆ ಬಾಯಿ, ಅದು ನಾನು ಇರೋ ತನಕ ಆಗಲ್ಲ. ನಾವು ಗ್ಯಾಸ್ ಮಾ ಗ್ಯಾಸಾಗ ಮಾಡಿದ್ದು ನಾವು ತಿಂಬಲ್ಲ, ಒಲೆಗೆ ಮಾಡಬೇಕು. ನೋಡು ಹೆಂಗೆ ಅಳ್ಳಿದ್ಯಾ ನೀನು. ಸ್ವಲ್ಪ ಮನೆ ಇಕ್ಕಮ ರೀತಿನೇನೆ. ನ್ಯಾಯ ಇಲ್ಲ, ಭಯ ಇಲ್ಲ, ಏನಿಲ್ಲ. ಏನು ದೊಡ್ಡರು ಚಿಕ್ಕವರು ಅಂಬೋದು ಬೆಲೆನೇ ಇಲ್ಲ. ಯಾವ ಥರ ಇಟ್ಕೊಂಡಿದ್ಯಾ ನೋಡು, ಮನೆ ತುಂಬ ಅಳ್ಳಿ. ಹೋ ಯಪ್ಪ, ನಾನೆಲ್ಲ ಹಿಂಗೆ ಇಕ್ಕಂತಾನೆ ಇರಲಿಲ್ಲ. ನಮ್ಮ ಅತ್ತೆ ಇದ್ರು, ಅವರೆಷ್ಟು ಬೈಯರು ಗೊತ್ತಾ? ಹಂಗಿಟ್ಕೋಬೇಡಮ್ಮ ಹಿಂಗಿಟ್ಕೋಬೇಡಮ್ಮ ಅಂಬರು. ನಾನು ನೀಟಾಗೆಲ್ಲ ಇಟ್ಕೊತಿದ್ದೆ. ನೀನು ನೋಡು, ಇಲ್ಲಿ ಯಾರನ್ನ ಬಂದು ಕುತ್ಕೊಳ್ಳೋಕ್ಕಾಗುತ್ತಾ ಏನು?
ನಿಮ್ಮನ್ನ ಯಾಕೆ ಕುಕ ಅಂದ್ರು? ನಿಂತ್ಕೊಳ್ರಿ, ನಿಂತ್ಕೊಂಡೆ ಇದ್ದೀರಲ್ಲ. ಕುಕ ಅಂತ ನಾನೇ ನಾನು ಹೇಳಿದ್ದೆ ನಿಮಗೆ. ನಿಂತ್ಕೊಂಡೆ ಮಾತಾಡ್ರಿ, ಏನು ಪರವಾಗಿಲ್ಲ. ಇವಾಗ ಬಂದಿದ್ದು ಹೇಳ್ರಿ, ಏನು ಮಾಡ್ಕೊಡ್ಬೇಕತ್ತೆ ನಿಮಗೆ?
ಅಯ್ಯ, ಇದು ಈ ಅವತಾರ ನೋಡ್ಬಿಟ್ಟು, ಹಿಂಗೆ ಅಳ್ಳಿರೋದು ಎಲ್ಲ ಈ ಗಲೀಜೆಲ್ಲ ನೋಡ್ಬಿಟ್ಟು ಹೊಟ್ಟೆ ತುಂಬ ಹೋಗ್ಬಿಡ್ತು ನನಗೆ. ಅಚ್ಚುಕಟ್ಟಾಗೆ ಸ್ವಲ್ಪ ಇಟ್ಕೋ. ಯಾರನ್ನ ಮನೆ ಬಾಗ್ಲಿಗೆ ಬಂದರೆ ಏನು ಹಿಂಗೆ ಇಕ್ಕೊಂಡವ್ರೆ ಅಂತಾರೆ ನಮ್ಮನ್ನ.
ಬಂದು ಎಲ್ಲ ಅಚ್ಚುಕಟ್ಟು ಮಾಡತ್ತೆ, ನನ್ನ ಕೈಲಿ ಆಗಲ್ಲ. ನನಗೆ ಹಿಂಗೆಲ್ಲ ಇಷ್ಟ ಆಗಲ್ಲ. ಇಲ್ಲೆಲ್ಲ ಮಸಿ ಮಸಿ ಆಗ್ತೈತೆ, ನನಗೆ ಹಿಂಗೆಲ್ಲ ಮಾಡೋಕ್ಕಾಗಲ್ಲ. ನನಗೆ ಗ್ಯಾಸ್ ಇರಬೇಕು. ನಾವು ಬಡವರಾದ್ರೂ ನಮ್ಮನೆ ಗ್ಯಾಸು ಎಲ್ಲ ಸಿಸ್ಟಮ್ ಆಗಿತ್ತು. ನಿಮ್ಮ ಥರ ಇಲ್ಲ ಬಿಡು ನಮ್ಮನೆಗೆಲ್ಲನ.
ನೋಡು, ನೀನು ಎಲ್ಲಿಗಿದ್ಯಾ ನೋಡಿ. ಒಂಚೂರು ಕ್ಲೀನ್ ಮಾಡ್ಕ ಅಂದರೆ ಹೆಂಗೆ ಹೇಳ್ತೀಯ? ನನಗೆ ಹೇಳ್ತೀಯಲ್ಲ ಮಾಡೋಕ್ಕೆ. ನೀನೇನೇ ದಬ್ಬಾಕಿಸ್ತೀಯಾ? ಮನೆಗಳ್ದು ಒಂದು ಸ್ವಲ್ಪ ಕೆಲಸ ಮಾಡೋಕ್ಕೂ ಆಗಲ್ಲ ಅಂದರೆ ತಡಿ, ನನ್ನ ಮಗ ಬರಲಿ, ಐತೆ ನಿನಗೆ. ಏನು ಹಿಂಗೇನೆ ಇಕ್ಕಮದು? ಫಸ್ಟು ಒದ್ದೋಡ್ಸು ಇವಳನ್ನ, ನಿನ್ನೆ ಬೇರೆ ಮದುವೆ ಮಾಡ್ತೀನಿ ಅಂತ ಹೇಳ್ತೀನಿ ತಡಿ.
ನನ್ನನ್ನೇ ಯಾಕೆ ಒದ್ದೋಡಿಸ್ತೀಯ? ನಾನೇನೆ ಜುಟ್ಟಿಟ್ಕೊಂಡು ಹೊರಿ ಕೇಳಿತೀನಿ ನಿನ್ನ ಹಿಂಗೆ ಆದ್ರೆ.
ನನ್ನ ಮನೆಗೆ ನನ್ನೇ ಜುಟ್ಟಿಟ್ಕೊಂಡು ಎಳೆಯಂಗೆ ಆಗಿದ್ಯೇನಿ? ಎಷ್ಟೇ ಇರಬೇಕು ನಿನ್ನ ಕೊಬ್ಬು. ಹೋಗ್ಲಿ ಸೊಸೆ ಸೊಸೆ ಅಂತ ನಾವು ಎಷ್ಟು ಅನುಸರಿಸಿದೀವಿ. ನೀನು ಇವತ್ತು ತಿತ್ಕೊಂತಾಳೆ, ನಾಳೆಗೆ ತಿತ್ಕೊಂತಾಳೆ ಅಂದರೆ ನೀನೇನು ತಿತ್ಕೊಂಬಳೆ ಅಲ್ಲ. ಏ ಬಾ, ಇಂಥ ಸೊಸೆಗಳು ಯಾರಿಗೂ ಸಿಗಬಾರ್ದಪ್ಪ.
ಇಂಥ ಅತ್ತೆನೂ ಅಷ್ಟೇ ಯಾರಿಗೂ ಸಿಗಬಾರ್ದು. ನಾನು ಎಷ್ಟು ಅನುಸರಿಸ್ತಿದ್ದೀನಿ, ಆದ್ರೂ ನೀವೇ ಅನುಸರಿಸಲ್ವಲ್ಲತೆ. ಹೋಗು ಯಾರಿಗಾನ ಹೇಳ್ಕ. ನನ್ನೇ ನಿಮ್ಮ ಮನೆಯಿಂದ ಕಳ್ಸೋಕ್ಕಾಗಲ್ಲ ಬಿಡು, ನಾನೇ ನಿಮ್ಮನ್ನೆಲ್ಲ ಚೇಂಜ್ ಮಾಡ್ತೀನಿ.
ನೋಡ್ತೀನಿ ಹೇಳು, ನಾನು ಚೇಂಜ್ ಮಾಡೋದ. ನೀನು ಚೇಂಜ್ ಮಾಡ್ತೀನಿ ಅಂದ ತಕ್ಷಣ ನಾವೆಲ್ಲ ಚೇಂಜ್ ಆಗೋಕ್ಕಾಗುತ್ತೆ? ಫಸ್ಟು ಅಚ್ಚುಕಟ್ಟಾಗಿ ಇಕ್ಕೊಳ್ಳೋದು ನೋಡು, ಹೆಂಗೆ ಅಳ್ಳಿದ್ಯಾ ನೋಡು, ಆ ಬೂದಿ ನೋಡು, ಇಲ್ಲಿ ಈ ದೊಡ್ಡ ತಪ್ಪಲೆ ಎಲ್ಲ ಹೆಂಗೆ ಇಕ್ಕಿದ್ಯಾ, ಆ ಬಟ್ಟೆ ನೋಡಿದ್ರೆ ಅಲ್ಲೇನೆ. ಅಪ್ಪಾ, ಯಾರನ್ನ ಓಡಾಡೋಕ್ಕಾಗುತ್ತಾ?
ನೀವು ಓಡಾಡು ಅಂತ ಯಾ ನನ್ನ ಮಗ ಹೇಳ್ದೆ ನಿಮಗೆ? ಅಲ್ಲಿ ಹೋಗಿ ಎಲ್ಲ ಒಂದು ಮೂಲೆ ಕುಕ್ಕಳ್ರಿ, ನಾನೇನೋ ಮಾಡ್ಕೊಂತೀನಿ. ಸುಮ್ಮನೆ ಹೇಳಕ್ ಬಂದರು. ಫಸ್ಟ್ ಒಂದು ನ್ಯಾಯವಾಗಿ ಒಂದು ಹೊಸ ಮನೆ ಕಟ್ಸೋಕ್ಕಾಗಿಲ್ಲ ನಿಮಗೆ. ಈ ಹಳೆ ಮನೆಗೆ ಮಣ್ಣೆಲ್ಲ ಉದುರುತೈತೆ, ಇದನ್ನ ಎಷ್ಟು ಕ್ಲೀನ್ ಮಾಡಿರೋ ಅಷ್ಟೇನೇನೆ. ನಾನು ಮಾಡಿ ಮಾಡಿ ನನಗೆ ರೋಸ್ ಆಗೈತೆ, ಅದಕ್ಕೆ ನಾನು ಇನ್ನೇನು ಮಾಡಕ್ಕೆ ಹೋಗಲ್ಲ. ಮಾಡಂಗಿದ್ರೆ ಮಾಡ್ರಿ, ಇಲ್ಲರೇ ಒಬ್ರನ್ನ ಕೆಲಸದವ್ರು ನಿಕ್ಕಳ್ರಿ, ಇಲ್ಲರ ನೀವೇ ಮಾಡ್ರಿ.
ಏಯ್, ನಿನ್ನೂ ನೆನಕೆ ತಂದಿರೋದು ಕೆಲ್ಸದಾರ್ ನಿಕ್ಕಮಕ್ಕೇನೆ? ನಾನು ಮಾಡೋಕ್ಕೂ ಕೆಲ್ಸದಾರ್ ನಿಕ್ಕಮಕ್ಕೆ ನಿನ್ನೂ ತಂದಿರೋದು? ಮಾಡಂಗಿದ್ರೆ ಮಾಡು. ಓ, ಕೆಲ್ಸದಾರ್ ನಿಕ್ಕಬೇಕಂತೆ. ಇವಳೇನು ತಿಂದು ತಿಂದು ಓಡಾಡ್ತಾಳೇನ ಉಕೊಂಡು ಹೇಳೋದು ನೋಡಿ ಹೆಂಗೆ ಹೇಳ್ತಾಳೆ. ನನ್ನ ಮಗ ನ್ಯಾಯವಾಗಿದ್ದಿದ್ರೆ ಇವಳು ಯಾಕೆ ಹಿಂಗಾಳಾಗೋಗಳು? ಅಯ್ಯೋ, ನೋಡಿ ನೋಡಿ ಸಾಕಾಗೈತೆ. ಇವಾಗ ನನ್ನ ಮಗ ಸ್ವಲ್ಪ ಭಯ ಭಕ್ತಿಯಾಗಿ ಇಟ್ಕೊಂಡಿದ್ದಿದ್ರೆ ಇವಳು ಹಿಂಗೆಲ್ಲ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ.
ಅವರು ನ್ಯಾಯವಾಗಿ ಇಟ್ಕೊಂಡಿರೋದು ಹೇಳು, ಅವರು ಒಳ್ಳೆ ಬುದ್ಧಿನೇ ಕಲ್ಸಿರೋದು, ನೀವೇನು ಹೇಳಕ್ ಹೋಗ್ಬೇಡ್ರಿ.
ಏ ಮುಚ್ಚೆ ಬಾಯಿ ಸಾಕು, ಏನು ಕುತ್ಕೊಂಡು ಮಾತಾಡ್ತಾವಳೆ. ನಂಗೂ ನೋಡಿ ನೋಡಿ ಸಾಕಾಗೋತು. ಬೇಗ ಜಲ್ದಿ ಒಂದು ಕಾಫಿ ಮಾಡ್ಕೊಂಬಾ.
ಮಾಡ್ಕೊಂಡು ಕುಡಿಯತ್ತೆ ಬೇಕಿದ್ರೆ. ಇಷ್ಟೊಂದು ಮಾತಾಡೋರಿಗೆ ನಾನು ಯಾಕೆ ಮಾಡ್ಕೊಡನಿ? ಹಾಂ, ನಾನು ಮಾಡ್ಕೊಡಲ್ಲ, ಬೇಕು ಅಂದರೆ ಮಾಡ್ಕೊಂಡು ಕುಡೀರಿ. ನಾನೆಲ್ಲ ಮಾಡ್ಕೊಡೋಕ್ಕೆ ನಾನೇ ನಾಳೆ ಮಾಡ್ಕೊಂಡು ಕುಡಿಯಂಗಿದ್ರೆ ಕುಡೀರಿ, ನನಗೆ ಸಾಕಾಗೋಗೈತಿ ಮಾಡಿ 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 ಅಂತ.
ಏನಾನ ಬೇರೆ ಕೂಲಿ ಕಳಿಸ್ತೀವೇನೆ? ಒಂಚೂರು ಮನೆಗಳ್ದು ಮಾಡು ಅನ್ ಅಂದ್ರೇನೆ ಇಷ್ಟೊಂದು ಮಾತಾಡ್ತಿದ್ಯಾ. ಏನಾನ ಹೊರಗೆ ಏನಾನ ದುಡ್ಕಬಾ ಅಂತ ಕಳಿಸ್ತೀವಿ ನಾವೇನು? ಇನ್ನು ಹೊರಗಡೆ ಎಲ್ಲ ದುಡ್ಕೊ ಬರಂಗೆ ಇದ್ದಿದ್ರೆ ಇನ್ನು ನಿನ್ನ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಈಗಲೇ ಇಷ್ಟೊಂದು.
ನನಗೆ ಯಾಕೆ ನನಗೆ ಯಾಕತ್ತೆ ಅಂತ ಕರ್ಮ? ನನ್ನ ಗಂಡನೇ ದುಡಿತಾನಲ್ಲ, ನಾನು ಮನೆಗೂ ಮನೆಗೂ ಮಾಡೋಕ್ಕಾಗಲ್ಲ ನನಗೆ. ಹೇಳ್ತೀನಿ ಅವರಿಗೆ, ನನ್ನ ಕೈಲಿ ಆಗಲ್ಲ, ಇಲ್ಲಿ ಒಂದು ಗ್ಯಾಸ್ ಗ್ಯಾಸ್ ತಂದು ಕೊಡಿ, ಗ್ಯಾಸ್ ಸ್ಟವ್ವ ನಾನು ಮಾಡ್ತೀನಿ ಅವಾಗ ಅಂತ ಹೇಳ್ತೀನಿ. ನನಗಿಲ್ಲಿ ಒಲೆ ಮಾಡೋಕ್ಕಾಗಲ್ಲ, ಅವು ನೆಟ್ಟು ಸೌದೆನೂ ಉರಿಯಲ್ಲ ಮಳೆ ಬರೋದಕ್ಕೂ ಅದಕ್ಕೂ. ನೀವೇನು ಹೇಳ್ತೀರಾ? ಹೇಳಕ್ಕೇನು ಕುತ್ಕೊಂಡು ಹೇಳ್ತೀರಾ, ನಾವು ಮಾಡೋರ್ಗಲ್ವೇ ಗೊತ್ತಾಗೋದು.
ಏ ಮುಚ್ಚೆ ಬಾಯಿ, ನಾನೇನು ಮಾಡೇ ಇಲ್ವೇ? ಏನೇ ಇವಳು ನೆನ್ನೆ ಮೊನ್ನೆ ಬಂದೋಳೆ ಇಷ್ಟೊಂದು ಮಾತಾಡ್ತಾಳೆ. ನಾನು ಮುಂಚೆಗೆಲ್ಲ ನೀನೇ ಇದ್ದೇನೆ ಮಾಡೋಕ್ಕೆ, ನಾನು ಮುಂಚೆಗಿಂದ ಮಾಡ್ಕೊಂಬಂದಿರೋಳೆ ನಾನು. ಇವಾಗ ಹೇಳಕ್ಕೆ ಬಂದ್ಲು. ಮಳೆ ಬರೋ ಟೈಮಿಗೆ ಸೌದಿಗಳೆಲ್ಲ ಒಳಕಿಕ್ಕಬೇಕು, ಮಳೆಗೆ ನೆನ್ಸಿರವು ನೆಂದಿರವು ಹೊತ್ಕೊಂತವೆ, ಉರಿತವೇನೆ ಅವು ನೆಟ್ಟಿಗೆ. ನಿನಗೆ ಸ್ವಲ್ಪನೂ ಮೈ ಮೇಲೆ ಪ್ರಜ್ಞೆ ಇಲ್ಲ ಹೇಳು, ಭಯಭಕ್ತಿ ಇಲ್ಲ, ಯಾ ಯಾವ್ಯಾವನ್ನ ಎಲ್ಲೆಲ್ಲಿ ಇಕ್ಕಬೇಕು ಎಂಬುದು ಗೊತ್ತಿಲ್ಲ, ಸುಮ್ಮನೆ ಮಾತಾಡ್ತಾಳೆ ಇವಳು. ತರುಸ್ಕ ಈಗೇನು, ನನಗೂ ಸಾಕಾಗೋಗೈತಿ ಹೇಳಿ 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 ಅಂತ. ಇನ್ನು ಗ್ಯಾಸ್ ಸ್ಟವ್ ಬಂದಾಗ ಇನ್ನೇನು ಮಾಡ್ತೀಯ ನೋಡೋಣ.
ನೋಡತ್ತೆ, ಅವಾಗೆಲ್ಲ ಬೇಗ ಬೇಗ ಮಾಡ್ತೀನಿ, ಹಿಂಗೆಲ್ಲ ಅಳ್ಕೊಂಬಕ್ ಹೋಗಲ್ಲ ನೋಡು ಅವಾಗ ನೀನೇ ನೀನು.
ಹ್ಞೂನಮ್ಮ, ಅದೊಂದು ಬಾಕಿ ಐತೆ ಹೇಳು, ನೋಡ್ತೀನಿ. ನೋಡ್ರಿ ಫ್ರೆಂಡ್ಸ್, ನಿಮ್ಮ ಸೊಸೆಗಳನ್ನು ಇದೇ ಥರ ಮನೆಗೆಲ್ಲ ಅಳ್ತಾರ, ಯಾವ ಥರ ಇಟ್ಕೊಂಡಿದ್ದಾಳೆ ನೋಡಿ ಫ್ರೆಂಡ್ಸ್. ಅಯ್ಯೋ, ಇವಳಿಗೆ ಹೇಳಿ ಹೇಳಿ ಬೇಜಾರಾಗಿ ಹೋಗ್ಬಿಟ್ಟೈತೆ ನನಗಂತೂ, ಸಾಕಾಗಿ ಹೋಗೈತೆ. ಒಂಚೂರು ನಯ ಇಲ್ಲ, ಭಯ ಇಲ್ಲ, ಎಲ್ಲ ಗಲೀಜು ಗಲೀಜಾಗಿ ಮಾಡಿರ್ತಾಳೆ ಮನೆಯೆಲ್ಲನ, ನೋಡೋಕ್ಕಾಗಲ್ಲ ನನಗೆ, ಸಾಕಾಗಿ ಹೋಗ್ಬಿಟ್ಟೈತೆ ಹೇಳಿ ಹೇಳಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಇನ್ನೂ ಇನ್ನೂ ಹೊಸ ಹೊಸ ವೀಡಿಯೋಗಳಿಗೆ ಫಾಲೋ ಮಾಡಿ.